ನನ್ನ ಹೆಸರು ಸಂದೀಪ್ ಅಂತ. ಆ, ಈ ನೆಟ್-ಫ್ಲಿಕ್ಸ್ ಅನ್ನೋ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ನಾವು ಒಂದು ಆರು ತಿಂಗಳಿಂದ ಪ್ಲಾನ್ ಮಾಡಿದ್ವಿ. ಇದೇನಕ್ಕೆ ಮಾಡಿದ್ವಿ ಅಂದ್ರೆ, ಒಂದು ಕಾರ್ಪೊರೇಟ್ ಎಂಪ್ಲಾಯೀಸ್ಗೆ ಒಂದು ಕಂಪೇರಿಟಿವ್ ಪ್ಲಾಟ್ಫಾರ್ಮ್ ಕೊಡೋಣ ಅಂತ ಈ ಐಡಿಯಾ ಮಾಡಿದ್ವಿ. ನಾವು ಬಹಳ ಒಂದು ಎರಡು ಮೂರು ವರ್ಷದಿಂದ ಬ್ಯಾಡ್ಮಿಂಟನ್ ಆಡೋದು ನೋಡ್ತಾ ಇದ್ವಿ, but we were not getting a good tournament to participate. So ಹಾಗಾಗಿ we decided to create our own platform called ನೆಟ್-ಫ್ಲಿಕ್ಸ್. ಇದು ಒಂದು ಸಿಕ್ಸ್ ಮಂತ್ಸ್ ಇಂದ ಫುಲ್ ನಮ್ಮ ಟೀಮ್ ಎಲ್ಲ ವರ್ಕ್ ಮಾಡಿದ್ದೀವಿ, and we put together a property. There were about there were about thirty-nine companies who participated in the event, and uh, out of that uh, there are about uh, three hundred twenty-six participants participate ಮಾಡಿದ್ದಾರೆ, including very big names like Amazon, Google, Microsoft, Accenture ಎಲ್ಲ ಕಡೆಯಿಂದ ಬಂದಿದ್ದಾರೆ. ಅಂಡ್ ಆರ್ ಕ್ಯಾಟಗರಿ ಪಾರ್ಟಿಸಿಪೇಷನ್ ಇತ್ತು: men singles, women singles, men's doubles, women's doubles, mix doubles ಹಾಗೂ forty plus men's doubles entry ಇತ್ತು. So we had about three hundred twenty six participants in total, and uh, we had it, it is it was supposed to be the biggest badminton corporate badminton championship. We had five lakhs of cash purse, and uh, everybody is happy with this tournament, and uh, it is supposed to be the biggest uh, corporate badminton tournament. And uh, we had great sponsorship from uh, Ashwath Group. We had medical partners as Sparsh, we had Hangyo, we had Riedel from a German company. ಅವರೆಲ್ಲ ನಮಗೆ ಬಹಳ ಸಪೋರ್ಟ್ ಮಾಡಿದ್ರು. ಆಮೇಲೆ ಲಸ್ಸಿ ಮ್ಯಾಜಿಕ್, ಆಮೇಲೆ ಮ್ಯಾಜಿಕ್ ವಾಕ್ ಅಂತ ಹಾಸ್ಪಿಟಾಲಿಟಿ ಪಾರ್ಟ್ನರ್ಸ್ ಎಲ್ಲ ಇದ್ರು.
ಆಮೇಲೆ main importantly we had Riddle, we had Li-Ning ಅಂತ ಒಂದು company. They they were technical partners supported us with shuttles and everything. So overall it was a great event. We had Bosch as a team champion this year, so we are hoping to coming next year. ಇದೇ ತರ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ.
Actually, it's a proud moment for Boshlers. ನಾವು ಇಂಥ ಒಂದು ಪ್ರೆಸ್ಟೀಜಿಯಸ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು first time, and we have such a great bunch. ನಮ್ಮ ಹತ್ರ ತುಂಬಾ ಒಂದು ಆ, ಒಳ್ಳೆ ಪ್ಲೇಯರ್ಸ್ ನ ಸೆಟ್ ಇದೆ. ಅದರಿಂದಾಗಿ ಈ ತರದ ಒಂದು ಚಾಂಪಿಯನ್ಶಿಪ್ ಅನ್ನು ವಿನ್ ಆಗ್ಲಿಕ್ಕೆ ನಮಗೆ ಸಾಧ್ಯ ಆಯಿತು. ಈ ಆರ್ಗನೈಸೇಷನ್ ಆಲ್ಸೋ ತುಂಬಾ ಚೆನ್ನಾಗಿ ಮಾಡಿದ್ರು. ಅಂಥ ಡಿಫ್ರೆಂಟ್ ಕ್ಯಾಟಗರೀಸ್, ಆಲ್ಮೋಸ್ಟ್ ಆರು ಕ್ಯಾಟಗರಿ ಇತ್ತು. ಆರು ಕ್ಯಾಟಗರಿಯಲ್ಲಿ ನಾವು ಕ್ವಾರ್ಟರ್ ಫೈನಲ್, ಸೆಮಿಫೈನಲ್ಸು, ಫೈನಲ್ಸು, ಈ ತರ ಡಿಫ್ರೆಂಟ್ ಸ್ಟೇಜ್ಗೆ ರೀಚ್ ಆಗಿಬಿಟ್ಟು ಸಕ್ಸಸ್ ಸ್ಟೋರಿಯನ್ನು ನಮಗೆ ಹಾಡ್ಲಿಕ್ಕೆ ಆಯ್ತು ಅಂತ ಒಂದು ಖುಷಿಯಿಂದ ಪ್ರೌಡ್ ಆಗಿ ಹೇಳ್ ಆ, ಹೇಳಬಲ್ಲೆ. ಸೊ ಈ ತರ ಮುಂದೆನೂ ಅಂದ್ರೆ ನಮ್ಮ ಟೌ- ಯಾವುದೇ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಆದ್ರೂ ಅದರಲ್ಲೂ ಪಾರ್ಟಿಸಿಪೇಟ್ ಮಾಡಿಬಿಟ್ಟು ಬಾಷ್ಗೆ ಜಯ ತರಿಸ್ಲಿಕ್ಕೋಸ್ಕರ ಟ್ರೈ ಮಾಡ್ತೀವಿ. ಹೀಗೆ ಬಾಷ್ ಅನ್ನು ಪ್ರೌಡ್ ಮಾಡ್ಲಿಕ್ಕೋಸ್ಕರ ನಾವು ಯಾವಾಗಲೂ ನಮ್ಮ ಹಂಡ್ರೆಡ್ ಪರ್ಸೆಂಟೇಜ್ ಅನ್ನು ಕೊಡ್ತೀವಿ. So three cheers to Bosch. ಬಾಷ್ಗೆ Jai! ಬಾಷ್ಗೆ Jai! ಬಾಷ್ಗೆ Jai!